ಇದು ಕಟ್ಟಿಂಗ್ ಮಾಡ್ಸೋದೈತ್ರಿ ಇವ್ರಿಗೆ.
ದಾಡಿ
ಯಾಕ್ರಿ? ಏನ್ರಿ?
ಹೋಗಲ್ಲ, ಆರಾಮ್ ಪೋಸ್ಟ್ ಮಾಡ್ಸಕ್ಕೆ ಹೋಗೋದು ಹೋಗೋದು ಆರಾಮ್ ಹೋಗಲ್ಲ.
ಮತ್ತೆ ನಾಳೆ ಮಾಡ್ತೀರಿ? ನಾಳೆ ರೀ.
ನಾಳೆ ನಾಳೆಗೆ ರೀ.
ಇದು ಮಾಡ್ತಿರಲ್ರಿ? ಹಾಂ, ಮಾಡಲ್ರಿ. ಯಾಕ್ರಿ? ಏನ್ರ ಪ್ರಾಬ್ಲಮ್ ಅದ ಹೇಳ್ರಿ ಅದಕ್ಕೆ ರೀ.
ಏನು ಪ್ರಾಬ್ಲಮ್ ಏನಿಲ್ಲ ರೀ.
ಹಾಂ,
ಪ್ರಾಬ್ಲಮ್
ಮತ್ತೆ ಯಾಕೆ ಮಾಡಲ್ರಿ? ಗುಂಡು ಏನದ ಏನು ಇಲ್ಲಿ ಹೋಗ್ಬೇಕು ಹೊಲ್ದ ಎಲ್ಲ.
ನೀವು ಅಲ್ದಿ ಹೋಗೋದಕ್ಕೆ ಮಾಡಲ್ತೀರ, ನೀವು ಮಾಡಲ್ಲ ಅಂತೀರಿ, ಅದು ಹೇಳ್ರಿ ನಮ್ಗೆ.
ಎಲ್ಲಿಲ್ಲ, ಅಲ್ಲಿಗೆ ಹೋಗೋದ ರೀ.
ಹಾಂ ರೀ,
ಮಾಡೋದು
ಅದಕ್ಕೆ ಕಾರಣ ರೀ, ರೀಸನ್ ಗೊತ್ತಾಗ್ಬೇಕಲ್ರಿ.
ಇಲ್ಲ, ಕಾರಣ ಇರ್ತದ್ರಿ.
ಹಾಂ ರೀ.
ಮಾಡಲ್ಲ ಅಂದ್ಮೇಲೆ ಮತ್ತು ಕಾರಣ ಇರ್ತದೆ. ಕಾರಣ ಇರ್ತದೆ, ಕಾರಣ ಇರ್ತದೆ.
ಏನು ಸಮಸ್ಯೆ ಗೊತ್ತಾಗ್ಬೇಕಾದ್ರೆ ಮಾಡಲ್ಲ ಅಂದ್ರೆ ಮತ್ತೆ ಎದ್ರ ಏನ್ ಮಾಡೋದು? ಏನು ರೊಕ್ಕ ಕೊಡಲಕ್ ಮಾಡೋದ ಏನು ಹೆಂಗ್ರಿ?
ರೀಸನ್ ರೀ ಏನ್ರ ಹೇಳ್ರಿ.
ಹಾಂ, ಮತ್ತೆ
ಏನ್ ಯಾರು ಬ್ಯಾಡ ಅಂದ್ರೆ ನೀವೇ ಮಾಡಲ್ಲ.
ಏನಿಲ್ಲ, ನಾವು ಮಗ ಏಟಾತ್ನ ಅಟ್ಟೆ ಮಾಡೋದ್ರಿ. ಮಾಡೋದಿಲ್ಲ ಅಂದ್ಬಳ್ಯಾಕ ಮತ್ತೆ ಯಾಕ ಏನು ಕೇಳೋದಿಲ್ಲ ರೀ.
ಮತ್ತೆ ದುಕಾನದಾರ ಈಗ ಅಲ್ದಿ ಹೋಗೋದಾಗ್ಲಿ, ಇರೋದು ಅರ್ಜೆಂಟ್ ಇರ್ತಾರೆ, ಅವಾಗ ಬರ್ತೇವ್ರಿ.
ಮತ್ತೆ ಮತ್ತೆ ದುಕಾನ್ಗಳು ಮತ್ತೆ ಕೇಳೋದ್ರಿ.
ಮತ್ತೆ ಊರಾಗೆ ಎರಡು ಮೂರು ದುಕಾನ್ ಬರ್ರಿ, ನಿಮ್ಮ ಮೂರು ಮಂದಿ ಮಾಡಲ್ಲ ಮತ್ತೆ ಯಾರಿಗೆ ಕೇಳಿದ್ರೆ ಹೋಗಿ?
ಮತ್ತೆ ದುಕಾನ್ ಅವ್ರಿಗೆ ಬಿಟ್ಟು ನಾರು ಮಾಡಲ್ರಿ.
ಅದೇ ಕಾರಣ ಹೇಳ್ರಲ್ಲ, ಇಂಥದ್ದು ವಿಷಯಕ್ಕೆ ಮಾಡಲ್ಲಪ್ಪ.
ಅದೆಲ್ಲ ಕಾರಣ ಇರ್ತದ, ಏನಿಲ್ರಿ, ಮಾಡಲ್ರಿ.
ಹಾಂ ರೀ.
ಕಾರಣ ಇರ್ತದ, ಕಾರಣ ಏನು ನಮ್ದು ನಿಮ್ದು ಏನು ದುಶ್ಮನ್ ಅದ?
ಮತ್ ದುಶ್ಮನ್ ಇಲ್ಲಲ್ರಿ, ಮತ್ ಮಾಡಲ್ಲ ಅಂತೀರಲ್ರಿ, ಅದಕ್ಕೆ ಕೇಳ್ತೀರ ನಾವು.
ನಾವು ಕಾರಣ ಏನು?
ಎದಕ್ಕೆ ಮಾಡಲ್ರಿ? ಅದು ಮಾಡಲ್ಲ ಅಂದ್ರ ಹೆಂಗ್ರಿ? ಮತ್ ದುಕಾನ್ ಇಟ್ಟಿರ್ರಿ, ದುಕಾನ್ ಇಟ್ರಿ ಮತ್ ಮಾಡ್ಬೇಕಾಗ್ತಲ್ರಿ.
ನಿಮ್ಮೂರಾಗ ಎಲ್ಲರಿಗೆ ಮಾಡ್ತಾರೆ, ನಮ್ಗೆ ಯಾಕೆ ಮಾಡಲ್ಲ?
ಮೊನ್ನ ನಮ್ ಪಾರ ಸಾಲಿ ಹೋಗೋಣ ಬೈದ ಹೊಡೆದ್ರ ಸರ್, ಹೊಡೆದರತ್ರಿ. ಕಟ್ಟಿಂಗ್ ನಮ್ಮ ಹೊಲಿಗೆರಾಗ ನಮ್ಮ ಹೊಲಿಯರಿಗೆ ಯಾರು ಮಾಡಲ್ರಿ ತಂದರತ್ತ. ಸಾಲಿದ ಹೆಡ್ ಮಾಸ್ಟರ್ ಫೋನ್ ಹಚ್ಚಾರ ನಮಗ. ಅಲ್ರಿ, ನಿಮ್ ಊರಾಗ ಕಟ್ಟಿಂಗ್ ಮಾಡಲತ್ತ, ನೀವೇನ್ ಮಾತಾಡಲ್ಲ ಅಂತ ಕೇಳ್ತಾರ. ಅದ್ರ ಬಂದದ್ರಿ, ಮತ್ತೇನಿಲ್ರಿ. ಪಾರೋಳಿ ಕಟ್ಟಿಂಗ್ ಮಾಡ್ಕೊಂಡ್ ಬರ್ಲ್ಬಿಟ್ಟು ಹೊಡೆದಾರ್ರಿ ಸಾಲ್ಯಾಗ ಪಾರೋಳಿಗ. ಇಲ್ಲ ಸರ್, ನಾವು ಕಾಲೇಜ್ ಕಟ್ಟಿಂಗ್ ಮಾಡ್ಕೋಬೇಕ್ರಿ, ಇಲ್ಲಿ ಮಾಡಲ್ರಿ ನಮ್ ಕಟ್ಟಿಂಗ್ ಅಂತ ಅಂದಾರ ಅವ್ರು. ಮಾದರ್ಶನ ಸಮಸ್ಯೆ ಏನಂತ ಹೇಳ್ಬೇಕಲ್ರಿ. ಮತ್ ಪಾಳು ಹೊಡ್ಲಿತ್ತಾರ ಈಗ ಅವಕ್ಕ 20 ಸರಿ ಅಲ್ದಿ ಹೋಗೋದಂತ ಆಗಲ್ಲ, ಬಡವರು ಇರ್ತಾರ ಕೆಲವೊಬ್ಬರು. ಹಾ, ಮತ್ರಿ
ಎಲ್ಲಿ ಹೋಗಿ ಮಾಡ್ಕೊತೀರಿ, ಹ್ಯಾಂಗೆ ಮಾಡ್ಕೊತೀರಿ? ಅವ್ರು ನೋವು ಬಟ್ ಮಾಡಿ ತೋರ್ಸೋದಿಲ್ಲ
ನೀವು ಬಟ್ ಮಾಡಿ ತೋರಿಸ್ಬೇಡ್ರಿ, ಮತ್ತೆ ಕಾರಣ ಹೇಳ್ರಲ್ಲ, ಇಂಥದ್ದು ವಿಷಯಕ್ಕೂ ಮಾಡಲ್ರಪ್ಪ ಅಂತ ಹೇಳಿದ್ರಲ್ಲ, ಅದು ಮುಂದೆ ಕರ್ಮ ತಗೋಕ್ ಬರ್ತದ್ರಿ. ಬಟ್ ಮಾಡಿ ತೋರ್ಸಲ್ಲ ಅಂದ್ರೆ ಹೆಂಗ್ರಿ? ಏನ್ ಹೊಲೆ ಮಾಡಲ್ಲ ಹ್ಯಾಂಗ? ಇದ್ರ ಅದ್ರ ಹೇಳ್ರಿ.
ನೀವು ಅಂದ್ರಿ ಅಲ್ರಿ, ಏನರಿ ನೀವು ಅಂತೀರಿ.
ಅಣ್ಣ ಮಾಡಲೇ ಅಂತೀರಿ, ಎಟ್ಟಾತ ಅಟ್ಟೆ ಮಾಡ್ತೇವೆ ಅಂತೀರಿ, ಮತ್ ದುಕಾನ್ ಇಟ್ಟ ಮ್ಯಾಗ ಎಟ್ಟಾತ ಅಟ್ಟೆ ಮಾಡ್ತಂದ್ರ ಹೆಂಗ್ರಿ?
ಗೊತ್ತಾಗಬೇಕಲ್ರಿ ಏನಾಗಿ ಅದು ಎದುರೇಷನ್ ಮಾಡಲ್ಲ ಅಂತ ಹೇಳಿ ಅದ್ರ ಗೊತ್ತಾಗಬೇಕಲ್ರಿ. ಮೊನ್ನ ಸಾಲಿ ಹೋಗಿವ್ರು ಪಾರ್ವಾಳಿ ಹೊಡೆದಾರ ಸಾಲ್ಯಾಗ್ರಿ, ಕಟಿಂಗ್ ಯಾಕೆ ಮಾಡ್ಕೊಂಡ್ ಬಂದಿಲ್ಲ ಅಂತ ಹೇಳಿ. ನಮಗೆಲ್ಲ ಹೊಲಿಗೆರೆ ಅವ್ರಿಗೆ ಯಾರು ಮಾಡಿಲ್ರಿ ಕಟಿಂಗ್, ನಾವು ಅದಕ್ಕೆ ಮಾಡ್ಕೊಂಡ್ ಬಂದ್ರೆ ಹೇಳ್ತಾರೆ ಅವ್ರು. ಅವ್ರ ಹೆಡ್ ಮಾಸ್ಟರ್ ಫೋನ್ ಹಚ್ಚಾರ್ರಿ. ಅಲ್ರಿ ನಿಮ್ಮ ಊರಾಗ ಇಂಥ ದೊಡ್ಡ ಊರದ ಇಂಥ ಪ್ರಜ್ಞಾವಂತರ ಊರದ ನಿಮ್ಮದು, ನಿಮ್ಮ ಊರಾಗ ಕಟಿಂಗ್ ಮಾಡಲ್ರಿ ಹೆಂಗ್ರಿ ಅಂತ ಅವ್ರು ನಮ್ಗೆ ಕೇಳ್ತಾರ. ಹೇಳ್ಬೇಕಲ್ರಿ ಯಾಕೆ ಮಾಡತ್ತ ಹೇಳಿ ಹೇಳಿದ್ರಂದ್ರ ಮುಂದಿನ ಮಾತಾಡಕ್ ಬರ್ತದ ಸರ್. ಹೇಳ್ತಾರೆ ಸರ್, ನಾವು ಹೊಲಿಯರ್ ಇದ್ರೆ ಮಾಡಲ್ಲ ಅಂತ ಹೇಳಕ್ ಬರ್ತದ, ಇಲ್ಲ ನಾವು ರೊಕ್ಕ ಕೊಟ್ಟಿಲ್ಲ ಅಂತ ಹೇಳಕ್ ಬರ್ತದ, ಹೌದಲ್ರಿ? ವೇಟ ತಟ್ಟೆ ಮಾಡ್ತೇವೆ, ಮಾಡಲ್ಲ, ಮಾಡೋ ಪ್ರಶ್ನೆ ಇಲ್ಲ, ಕಾರಣ ಇಲ್ಲ ಅಂದ್ರೆ ಹೆಂಗ್ರಿ? ಮತ್ತೆ ಇರೋದೇ ಮೂರು ದುಕಾನ್ ಅವ್ರಿ, ಮೂರು ದುಕಾನ್ ಇದೆ ಹೇಳ್ತೀರಿ ಮಾಡಲ್ಲ ಮಾಡಲ್ಲ ಅಂತ ಹೇಳಿ.
ಎಂಟಣ್ಣ.
ಅವ್ರು ಅದೇ ಹೇಳ್ತಾರ, ಅವರು ಮಾಡಲ್ಲ ಅಟ್ಟೆ, ಅದು ಯಾಕಂದ್ರೆ ಗೊತ್ತಿಲ್ಲ ಅವ್ರು.
ಮಾಡಲ್ಲ ಅಣ್ಣ.
ಹ್ಯಾಂಗಂದ್ರೆ ಮತ್ತೆ ಅದೇ ಸಾಲಿಗೆ ಹೋಗಿ ಹೇಳ ಸಾಲಿ ಹೆಡ್ ಮಾಸ್ಟ್ಲಿ ನಾ ಕಂಪ್ಲೇಂಟ್ ಮಾಡಕತ್ತದ, ಮತ್ತೆ ಮಾಡೋದು ಅಷ್ಟು ಅದಕ್ಕೆ ಕೊಟ್ಟರೆ ಮತ್ತೆ ಮಾಡಕ್ ಬರ್ತದೆ. ಹೆಡ್ ಮಾಸ್ಟರ್ ಅಂತ ಹೋಗಾರ್ರಿ, ಹೆಡ್ ಮಾಸ್ಟರ್ ಇತ್ತು ಅಂದ್ರೆ ಕೇಸ್ ಮಾಡಕ್ ಅವ್ರಿಗೆ. ನಮ್ರಿಗೆ ಮಾಡಲ್ರಿ ಅವ್ರು, ಯಾರೋ ಕಾರಣ ಹೇಳಲ್ಲ ಅಂತ ಹೇಳಲ್ಲ. ಮತ್ತೆ ತಿಕ್ಕು ಬೋರ್ಡ್ ತಿಕ್ಕು ಏನಾದ ತಿಕ್ಕು ಮಾಡೋದು.